ನಮ್ಮ ತಂದೆ ಕೋರಿ ಸೋಮಣ್ಣ ಇದ್ದಾರೆ, ನಮ್ಮ ಶಾಸಕರ ಆತ್ಮೀಯರು ಕೂಡ ಹೌದು. ಅವರು ಮೊದಲಿಂದನೂ ಹೇಳ್ತಾ ಇದ್ರು, ಪತ್ರಿಕೆ ಓದು ಮತ್ತೆ ನ್ಯೂಸ್ ಚಾನೆಲ್ ನೋಡು ಅಂತ ಹೇಳ್ತಾ ಇದ್ರು. ರಾಜಕಾರಣ ಬಿಟ್ರೆ ಬೇರೆ ಏನಿಲ್ಲ ಅಂತ ನಾನು ನ್ಯೂಸ್ ನೋಡ್ತಾ ಇರ್ಲಿಲ್ಲ, ಪತ್ರಿಕೆನೂ ಓದ್ತಾ ಇರ್ಲಿಲ್ಲ. ಆದ್ರೆ ಅನಿವಾರ್ಯವಾಗಿ ಪತ್ರಿಕಾ ರಂಗಕ್ಕೆ ಬರೋ ಪರಿಸ್ಥಿತಿ ಎದುರಾಯ್ತು. ನಂದು ಕೂಡ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿದೆ. ಈ ಪತ್ರಿಕೋದ್ಯಮಕ್ಕೆ PUC degree ಆದವರಿಗೆ ಸಾಹಿತ್ಯದ ಬಗ್ಗೆ ನಾಲೆಡ್ಜ್ ಇರುತ್ತೆ, ಅವರಿಗೆ ಬರವಣಿಗೆ ಸ್ಟೈಲು ಆ ಥರದ್ದೆಲ್ಲ ಓದಿರ್ತಾರೆ. ಆದ್ರೂ ಕೂಡ ನಾನು ಡಿಪ್ಲೊಮಾ ಮೆಕ್ಯಾನಿಕಲ್ ಆದ್ರೂ ಕೂಡ ಸ್ವಲ್ಪ ಕಷ್ಟಪಟ್ಟು ಕಲಿತು ಇಷ್ಟಪಟ್ಟು ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಈಗ ಹೇಳಿದ್ರು ದರ್ಶನ್ ಪಳ್ಳೇಶ್ವರ ಯುವ ಸಾಹಿತಿಗಳು, ನನ್ನ ಮೂಲ ಗುರುಗಳು ಕೂಡ ಪತ್ರಿಕೋದ್ಯಮದಲ್ಲಿ ಅವರೇ. ನಾನು ಫಸ್ಟ್ ವಿಜಯವಾಣಿ ಪತ್ರಿಕೆ ಮುಖಾಂತರ, ಪತ್ರಿಕೆ ಬಂದಿರಲಿಲ್ಲ, ಆ 6 ತಿಂಗಳ ಮಧ್ಯೆ ಅದಕ್ಕೆ 30,000 ರೂಪಾಯಿ ಏಜೆನ್ಸಿ ಕಟ್ಟಿ ಪತ್ರಿಕಾ ರಂಗಕ್ಕೆ ಬಂದಿದ್ದೆ. ನಂತರ ನಾನು ಪತ್ರಿಕಾ ರಂಗದಲ್ಲಿ ಏನೋ ಕ್ರಾಂತಿ ಮಾಡ್ಬೇಕು, ಬದಲಾವಣೆ ಮಾಡ್ಬೇಕು ಅಂದೆ. ನಾನು ಬಾಡಿಗೆ ಮನೇಲಿದ್ದೆ. ದರ್ಶನ್ ಅವ್ರು ಬಂದ್ ಮನೇಲಿ, ನೀನು ಅನ್ಕೊಂಡಿರೋದು ತಪ್ಪಿದೆ, ನೀನು ಅಷ್ಟು ಈಸಿ ಇಲ್ಲ ಪತ್ರಿಕಾ ರಂಗ ಅಂತ ಸ್ವಲ್ಪ ಬೇರೆ ಬೇರೆ ರೀತಿಯಾಗಿ ಬುದ್ಧಿ ಹೇಳಿದ್ರು. ನಂತರದಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ. ಶಾಂತ್ ಕುಮಾರ್ ಅಂತ ಒಬ್ಬ ಹಿರಿಯ ಸಂಪಾದಕರಿದ್ರು. ಅವರ ಟಾರ್ಚರ್ ನಾನು ಪೇಪರ್ ಬಿಡ್ಬೇಕಾಗಿ ಪರಿಸ್ಥಿತಿ ಬಂತು. ನಂತರದಲ್ಲಿ ನಮ್ಮ ಮೊನ್ನೆ ಶಾಸಕರಿಗೆ ಹೇಳ್ತೀನಿ, ನಾನು ITI ಕಾಲೇಜಲ್ಲಿ ಲೆಕ್ಚರ್ ಆಗಿ ಒಂದು 15 ವರ್ಷ ಕೆಲಸ ಮಾಡಿದೆ. ಅದಕ್ಕೋಸ್ಕರ ನಾನು ಹೊನ್ನಾಳಿಗೆ ಬಂದವನು. ಈ ಪತ್ರಿಕಾ ರಂಗದ ಒತ್ತಡಕ್ಕೆ ನಾನು ITI ಕಾಲೇಜನ್ನು ಕೂಡ ಬಿಡಬೇಕಾದ ಪ್ರಸಂಗ ಬಂದಿದೆ. ಪತ್ರಕರ್ತರು ಅತಂತ್ರ ಬದುಕು, ಅವ್ರಿಗೆ ಜೀವನ ಭದ್ರತೆ ಇಲ್ಲ ಅಂತೇಳಿ ಸಾಕಷ್ಟು ಜನ ಪತ್ರಕರ್ತರು ಅಂದ್ರೆ ನಾವು ಗೌರವ ಸಲ್ಯೂಟಿಂಗ್ ಮಾತ್ರ ವರ್ಕ್ ಮಾಡೋಂಥವ್ರು, ಆದಾಯದ ಮೂಲ ಝೀರೋ ಇರುತ್ತೆ. ಈಗ ಕಾರ್ಯಕ್ರಮ ರಾಜಕಾರಣಿಗಳ ಕಾರ್ಯಕ್ರಮ ಇರ್ಬೋದು, ರೈತ ಮುಖಂಡರು ಇರ್ಬೋದು, ಒಂದು ಕಾರ್ಯಕ್ರಮ 10 ಗಂಟೆಗೆ ಸ್ಟಾರ್ಟ್ ಆಗೋ ಕಾರ್ಯಕ್ರಮ ಗೆಸ್ಟ್ ಬಂದಿಲ್ಲ ಅಂತೇಳಿ 12 ಗಂಟೆ 1 ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ, ಮುಗಿಯೋದು 3 ಗಂಟೆ ಆಗುತ್ತೆ. ನಾವು ಊಟ ಮಾಡ್ತೀವೋ ಬಿಟ್ಟು ನಮ್ಮ ಪತ್ರಿಕೆಗಳಲ್ಲಿ ಟೈಮಿಂಗ್ಸ್ ಯಾವ ಕಾರ್ಯಕ್ರಮ ಇವತ್ತಿದೆ ಅಂತೇಳಿ ಅವ್ರಿಗೆ ಅಲ್ಲೇ ಮೆಸೇಜ್ ಕೊಡ್ಬೇಕಾಗಿರುತ್ತೆ. ಮತ್ತೆ 5ರಿಂದ 6 ಗಂಟೆ ಒಳಗಡೆ ನ್ಯೂಸ್ ಅನ್ನ ಅವರು ಕೊಡ್ಬೇಕಾಗಿರುತ್ತೆ. ಈಗ ನಿನ್ನೆ ನಮ್ಮ ಮಾನ್ಯ ಶಾಸಕರು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು ಕುಂದೂರಲ್ಲಿ. ನಮ್ಮ ಹಲವಾರು ಪತ್ರಕರ್ತರು ಕಾರಣಾಂತರಗಳಿಂದ, ಒಬ್ಬರು ಇಲ್ಲಿ ಡಿಸೇಬಲ್ ಫ್ಯಾಮಿಲಿ ಒಬ್ರು ತೀರ್ಕೊಂಡಿದ್ರು, ಕಾರಣಾಂತರಗಳಿಂದ ಹೋಗಕ್ಕಾಗಿರ್ಲಿಲ್ಲ. ನಮ್ಮ ರಾಜಣ್ಣ ವಿಜಯಸ್ವಾಮಿ ಅವರು ಸನ್ಮಾನಿತರು ಮತ್ತೆ ಜಯಣ್ಣ ಅವರು ಕಾರ್ಯಕ್ರಮಕ್ಕೆ ಹೋಗಿದ್ರು. ಅವರು ಎಲ್ಲ ಪತ್ರಿಕೆಗಳಿಗೂ ಸುದ್ದಿ ಕಳಿಸಿದ್ರು. ಕಳಿಸಿದ ನಂತರ ಇವತ್ತು ಎಲ್ಲಾ ಪತ್ರಿಕೆಗಳಿಗೂ ಸುದ್ದಿ ಕೂಡ ಕವರ್ ಆಗಿದೆ.
ನಂತರ ಮಾನ್ಯ ಈಗ ದರ್ಶನ್ ಅವರು ಹೇಳಿದ್ರು, ಉಳುವವನೇ ಭೂಮಿಯ ಒಡೆಯ ಕಾನೂನು ಜಾರಿ ಬಂದಾಗ ದೇವರಾಜ ಅರಸರ ಕಾಲದಲ್ಲಿ ನಮ್ಮ ಮಾನ್ಯ ಶಾಸಕರು ಕೂಡ ಸಾವಿರಾರು ಎಕರೆ ಜಮೀನನ್ನ ತುಂಬಾ ಖುಷಿಯಿಂದ ಅವರು ದಾನವಾಗಿ ಕೊಟ್ಟಿದ್ದಾರೆ. ಅಂತ ಕೊಡುಗೈ ದಾನ ದೊಡ್ಡಗೌಡರು ಕುಟುಂಬಸ್ಥರು ಇವತ್ತು ಶಾಸಕರಾಗಿದ್ದಾರೆ, ಮೂರನೇ ಬಾರಿ ಶಾಸಕರಾಗಿದ್ದಾರೆ. ನಮ್ಮ ಈಗ ಸಾವಿರಾರು ಎಕರೆ ಜಮೀನನ್ನ ದಾನ ಮಾಡಿದ್ದಾರೆ. ನಮಗೆ ಪತ್ರಕರ್ತರು ಅಂತ ಹೇಳಿದ್ರೆ ನಾವು ಸಮಾಜಮುಖಿಯ ಕೆಲಸ ಮಾಡ್ತಿರ್ತೀವಿ, ಸಮಾಜದ ಧ್ವನಿಯಾಗಿ. ಈಗ ನಮ್ಮ ರೈತರ ಮುಖಂಡರಿದ್ದಾರೆ, ಬೇರೆ ಬೇರೆ ಸಮಾಜದವರು, ರಾಜಕೀಯ ವ್ಯಕ್ತಿಗಳಿದ್ದಾರೆ. ಅವ್ರೇನೋ ಒಂದು ಕಾರ್ಯಕ್ರಮ ಮಾಡ್ಬೇಕು, ಪತ್ರಿಕಾಗೋಷ್ಠಿ ಮುಖಾಂತರ ರಾಜಕಾರಣಿಗಳಿಗೆ ಇವ್ರಿಗೆ ತಿಳಿಸ್ಬೇಕು ಅಂದಾಗ ಅದು ನಮ್ಮ ಪತ್ರಿಕೆ ಮುಖಾಂತರ ಅದು ಕೆಲಸ ಮಾಡುತ್ತೆ. ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಅದೇ ಸಭೆಗಳು ಮಾಡ್ತಾರೆ. ಮೊನ್ನೆ ನಮ್ಮ ಶಾಸಕ ಕೂಡ ಬೆಂಗಳೂರಲ್ಲಿ ಕೆಡಿಪಿ ಮೀಟಿಂಗ್ ಆಯ್ತು. ಅವಾಗ ಕೂಡ ನಮ್ಮ ಸಂಘದ ಸ್ಥಿತಿಗತಿ ಅವಲೋಕನ ಮಾಡ್ಲಿಕ್ಕೆ ಬಂದಿದ್ರು. ಈಗ ಅವರು ಮಲ್ದೇವರ ಕಟ್ಟಲ್ಲಿ ಒಂದು 29 ಎಕರೆ ಜಮೀನು ಅತಿ ಶೀಘ್ರದಲ್ಲೇ ಪುರಸಭೆ ಹ್ಯಾಂಡ್ ಓವರ್ ಆಗ್ತಾ ಇದೆ. ಅದು ಕೂಡ ಯಾರಿಗೂ ನಿವೇಶನ ಇಲ್ಲ, ಅವರು ಕೂಡ ನಿವೇಶನ ಕೊಡ್ಲಿಕ್ಕೆ ಶಾಸಕರೆಲ್ಲ ಈ ರೀತಿ ಯೋಜನೆ ರೂಪಿಸಿದ್ದಾರೆ ಅವರು ಮತ್ತೆ ಜಿಲ್ಲಾಧಿಕಾರಿಗಳು. ಎಲ್ಲಾದ್ರೂ ಒಂದು CA site ಇದ್ದೇ ಇರುತ್ತೆ, ಇದೇ ಕೂಡ ಅಂತ ಮಾಹಿತಿ ಇದೆ. ಆ CA site ಅನ್ನು ನಮ್ಮ ಪತ್ರಕರ್ತರ ಸಂಘಕ್ಕೆ ಈಗ ಹೆಂಗ ಅವರು ಹಿಂದಿನ ಕಾಲದಲ್ಲಿ ಕೊಡಗೈ ಕುಟುಂಬ, ಕೊಡಗೈ ದಾನ ಅಂತ ಹೆಗ್ಗಳಿಕೆ ಆಗಿದ್ದಾರೆ, ನಮಗೂ ಒಂದು ಎಲ್ಲಾದ್ರೂ ಒಂದು ನಿವೇಶನ ಕೊಟ್ಟು, ಈಗ ನಾವು ಮೊನ್ನೆ ತೀರ್ಥರಾಮೇಶ್ವರದಲ್ಲಿ ನಮ್ಮ MP madam ಬಂದಿದ್ರು. ಹಾಗೆ ನಾವು ಅನೌಪಚಾರಿಕವಾಗಿ ಮಾತಾಡಿದ್ವಿ, ಮೇಡಮ್ ಈ ರೀತಿ ಸ್ಥಿತಿಗತಿ ಇದೆ ಅಂತ ಹೇಳಿ. ನೀವು ನಿವೇಶನ ತೋರಿಸಿದ್ದೆ ಆದ್ರೆ ಶಾಸಕರ ಜೊತೆ ನಾನು ಚರ್ಚೆ ಮಾಡಿ 25 ಲಕ್ಷ ಅನುದಾನ ನಿಮ್ಮ ಸಂಘಕ್ಕೆ ಕೊಡ್ತೀನಿ ಅಂತೇಳಿ ಅವ್ರು ಊಟಕ್ಕೆ ಕೊಟ್ಕೊಂಡು ನಾವು ತೊಂದರೆ ಕೊಟ್ಟು ಕೇಳಿದ್ರು ಕೂಡ, ಅವರು ಕೂಡ ನಮಗೆ ಅನುದಾನ ಕೊಡ್ಲಿಕ್ಕೆ ಕೂಡ ರೆಡಿ ಇದ್ದಾರೆ. ಶಾಸಕರು ಇದೇ ಸಭೆಯಲ್ಲಿ ನಮಗೆ ಒಂದು ಸೂಕ್ತ ಭರವಸೆ ಕೊಡ್ತಾರೆ ಅಂತ ನಾನು ಆಶಾಭಾವನೆ ಹೊಂದಿದ್ದೀನಿ. ಮತ್ತೆ ಪತ್ರಕರ್ತರಿಗೆ ಈಗ ಕೇಳಿದ್ರು, ಜಾಹೀರಾತು ಒಂದು ಪತ್ರಿಕೆ ಬರೀಬೇಕಾದ್ರೆ ಸಾಕಷ್ಟು ಜನ ಏನ್ ತಿಳ್ಕೊಂಡ್ರೆ, ಒಂದು ಲಕ್ಷ ಈಗ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಅಂದ್ರೆ ಅವರಿಗೆ ನಿಗದಿತ ಸ್ಯಾಲ್ರಿ ಬರುತ್ತೆ, ಒಂದ್ 40,000 ಅವರ ಯಾವ ಹುದ್ದೆ ಇರುತ್ತೆ ಅದಕ್ಕೆ ತಕ್ಕಂಗೆ ಸರ್ಕಾರ ಸ್ಯಾಲ್ರಿ ಸರ್ಕಾರದಿಂದ ಬರ್ತಿರುತ್ತೆ. ಆದ್ರೆ ನಾವು ಸ್ಯಾಲ್ರಿ ರಹಿತವಾಗಿ ಕೆಲಸ ಮಾಡ್ತಿರೋ ಪತ್ರಕರ್ತರು. ಈಗ ಆಲ್ಮೋಸ್ಟ್ ಅಂದ್ರೆ ಒಂದ್ 4,000ದಿಂದ ಹಿಡಿದು, ಶಾಸಕರೆಲ್ಲ ಯೂಟ್ಯೂಬ್ ಅನ್ಸುತ್ತೆ, ಏನೋ ಜಾಸ್ತಿ ಮಾತಾಡ್ತಾರಪ್ಪ ಅಂತ ನೋಡ್ತಿದ್ದಾರೆ ಅನ್ಕೊಂಡಿದ್ದೀನಿ. 4,000ದಿಂದ ಹಿಡಿದು 8,000, ಮ್ಯಾಕ್ಸಿಮಮ್ ಅಂದ್ರೆ 10,000 ರೂಪಾಯಿ ಲೈನೇಜ್ ಮಾತ್ರ ಸಿಗುತ್ತೆ. ಆ ಲೈನೇಜ್ ಅಂದ್ರೆ ಉದಾಹರಣೆಗೆ ರಾಜಕಾರಣಿಗಳು ಈಗ ತುಮಕೂರು ನಮ್ಮ ಶಾಸಕರು ಕರ್ಕೊಂಡೋದ್ರೆ ವ್ಯವಸ್ಥೆ ಮಾಡ್ತಾರೆ, ಊಟ ತಿಂಡಿ ವ್ಯವಸ್ಥೆ ಮಾಡ್ತಾರೆ. ಆ ರೀತಿ ಹೊರತುಪಡಿಸಿ ದೇವಸ್ಥಾನ ಸಭೆ ಸಮಾರಂಭ ಮತ್ತೆ ಏನೋ ಒಂದು ತಾಲೂಕಲ್ಲಿ ಯಾವುದೇ ಹಳ್ಳಿ ಸಮಸ್ಯೆ ಇರುತ್ತೆ, ಆ ಸಮಸ್ಯೆ ಹೋದಾಗ ನಾವು ನಮ್ ಪೆಟ್ರೋಲ್ ಹಾಕೊಂಡು ಹೋಗಿರ್ತೀವಿ, ಪೆಟ್ರೋಲ್ ಹಾಕೊಂಡು ಹೋಗಿರ್ತೀವಿ. ಅವ್ರೇನೋ ಒಂದು ಎಷ್ಟೋ ಎಕ್ಸ್ಪೆಂಡಿಚರ್ ಕೊಟ್ಟರು ಕೂಡ ಪೆಟ್ರೋಲ್ ಹೋಗುತ್ತೆ. ನಾವು ಬಂದು ನ್ಯೂಸ್ ಮಾಡೋ ಕೆಲಸ ಒತ್ತಡದಾಗಿರುತ್ತೆ. ತಮ್ಮ ಧರ್ಮಪತ್ನಿ ಕೂಡ ಇದ್ದಾರೆ. ಪತ್ರಿಕಾ ರಂಗಕ್ಕೆ ವಿರೋಧ, ಪತ್ರಿಕಾ ಏನ್ ನಿಮ್ಗೆ ಏನ್ ಸಿಗುತ್ತೆ, ಎಷ್ಟು ಸ್ಯಾಲ್ರಿ ಇದೆ ಅಂತೇಳಿ ಇಲ್ಲಿ ಅಧಿಕ ಅಂತ ನನ್ನ ಹೇಳ್ತಿದ್ದಾರೆ ಸರ್. ಒಂದ್ ಸಂತೆ, ಬುಧವಾರ ಸಂತೆ ಯಾವ್ದೋ ಕಾರ್ಯಕ್ರಮ ಇದ್ದಾಗ ಸಂತೆ ಬಿಡಕ್ಕಾಗಲ್ಲ. ಸಂತೆ ಮಾಡಿದ್ರೆ ಒಂದ್ 300 ರೂಪಾಯಿ ಮಂತ್ರಿ ಸಂತೆ ಆಗುತ್ತೆ. ಅದೇ ಮಾರ್ಕೆಟ್ ಅಲ್ಲಿ ತಗೊಂಡ್ರೆ 500ರಿಂದ 600 ರೂಪಾಯಿ ಆಗುತ್ತೆ. ನಮ್ಮ ಎಲ್ಲಾ ಪತ್ರಕರ್ತರು ಒತ್ತಡದಲ್ಲಿದ್ದೀವಿ. ನಮ್ಮ ಮಾನ್ಯ ಶಾಸಕರು ಒಂದು ನಮಗೆ ವೈಯಕ್ತಿಕವಾಗಿ ಏನೋ ನಾವು ಸದ್ಯಕ್ಕೆ ಬೇಡಿಕೆ ಕೇಳ್ತಾ ಇಲ್ಲ, ಒಂದು ಸೂಕ್ತ ನಿವೇಶನ ಒದಗಿಸ್ಕೊಡ್ಬೇಕು. ಮತ್ತೆ ಮಾನ್ಯ MP madam ಮತ್ತೆ ಸಾಹೇಬರು ಸೇರ್ಕೊಂಡು ಅದಕ್ಕೆ ಸೂಕ್ತ ಅನುದಾನ ಒದಗಿಸ್ಕೊಟ್ರೆ, ಒಂದು ಸುಸಜ್ಜಿತವಾಗಿ ಹತ್ರ ಟೌನ್ ಹತ್ರದಲ್ಲಿರೋ ವ್ಯವಸ್ಥೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತೇಳಿ ಅವ್ರನ್ನ ಸಂಘದ ವತಿಯಿಂದ ಹೃತ್ಪೂರ್ವಕ ಕಾರ್ಯದಿಂದ ಕೇಳ್ತಾ ಇದ್ದೀನಿ. ಅದೇ ರೀತಿ ನಾವಿವತ್ತು ಹೊನ್ನಾಳಿ ಪಟ್ಟಣಕ್ಕೆ ನಮ್ಮ ಈಗ PI Sunil Kumar inspector ಇದ್ದಾರೆ. ಅವರು ಆ ಸರ್ಕಾರಿ ಅಧಿಕಾರಿಗಳು 3 ವರ್ಷ ಇರ್ತಾರೆ, 5 ವರ್ಷ ಇರ್ತಾರೆ, ಅದ್ರ ನಂತರ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾ ಹೋಗ್ತಿರುತ್ತೆ. ಆದ್ರೆ ಅವರ ಒಂದು ದೊಡ್ಡತನ ಅಂತ ಹೇಳಿದ್ರೆ, ಅವ್ರು ಎಲ್ಲೆಲ್ಲಿ ವೃತ್ತಿ ಮಾಡ್ತಾ ಇದಾರಲ್ಲ ಆ ಸ್ಟೇಷನ್ಗಳನ್ನ ನವೀಕರಣ ಮಾಡ್ತಾರೆ. ನವೀಕರಣ ಅಂತ ಹೇಳಿದ್ರೆ ಇಲಾಖೆಯಿಂದ ಈ ಇಲಾಖೆಗೆ ಎಷ್ಟು ಒಂದು 10 ಲಕ್ಷ ಅಮೌಂಟ್ ಬಂತ ನಾನು ಕೇಳ್ಪಟ್ಟಿದ್ದೆ. ಅದು ಯಾವುದಕ್ಕೂ ಆಗಲ್ಲ, ಇಂಟೀರಿಯರ್ ಡೆಕೋರೇಷನ್ ಕೂಡ ಆಗಲ್ಲ. ಉತ್ತಮವಾದ ನಮ್ಮ ಸ್ಟೇಷನ್ಗೆ, ನಮ್ಮ ತಾಲೂಕು ಕೊಡುಗೆ ನೀಡಿದ್ದಾರೆ. ಹಾಗಾಗಿ ನಮ್ಮ ಸಂಘ ನಾವು ತೀರ್ಮಾನ ಮಾಡಿದ್ವಿ, ಅವರಿಗೆ ಒಂದು ಅವರ ಜನಸ್ನೇಹಿ ಅಧಿಕಾರಿ ಕೂಡ ಹೌದು. ಈಗ ತಾವು ನೋಡಿದಾಗ ಒಂದು ಸ್ಟೇಷನ್ ಅಂತ ಹೇಳಿದ್ರೆ ನಾವು ಪತ್ರಕರ್ತರು ಕೂಡ ಹಿಂದೆ ಹೆದರ್ತಾ ಇದ್ವಿ, ಯಾಕಪ್ಪ ಸ್ಟೇಷನ್ ಸ್ಟೇಷನ್ ಸಹವಾಸ ಬೇಡ ಅಂತೇಳಿ. ಅದನ್ನ ಜನಸ್ನೇಹಿ ಪೊಲೀಸ್ ಠಾಣೆಯಾಗಿ ಮಾಡಿದ್ದಾರೆ. ಅದೇ ರೀತಿ ಆ ಪೊಲೀಸ್ ಅಧಿಕಾರಿಗಳು ಕೂಡ ಜನರಿಗಾಗಿ ಬೇರೆ ಸಮಸ್ಯೆಗಳಿಗೆ ಸಕಾರಾತ್ಮಕ ಸ್ಪಂದಿಸೋ ರೀತಿ ಅವ್ರು ಮಾರ್ಗದರ್ಶನ ನೀಡಿದ್ದಾರೆ. ಅವರಿಗೆ ನಾವು ಉತ್ತಮ ಜನಸ್ನೇಹಿ ಪೊಲೀಸ್ ಅಂತೇಳಿ ನಮ್ಮ ಸಂಘದ ವತಿಯಿಂದ ಎಲ್ಲರೂ ತೀರ್ಮಾನ ಮಾಡಿ ಒಂದು ಪ್ರಶಸ್ತಿ ಪ್ರದಾನ ಮಾಡಿದ್ವಿ. ಇದು ಇದೇ. ನಂತರ ನಮ್ಮ ಶಾಸಕರು ಕೂಡ, ಶಾಸಕರಿಗೆ ಶಾಂತಿ ದೂತ ಅಂತ ಒಂದು ಪ್ರಶಸ್ತಿ ಕೊಟ್ಟಿದ್ದೀವಿ. ಅವರು ಶಾಂತಿ ದೂತ, ಒಂದ್ ಸಮಾಜಕ್ಕೊಂದು ಶಾಂತಿ ಸಂದೇಶ ಸಾರ ಒಬ್ಬ ಸರಳ ಸಜ್ಜನಿಕೆಯ ಒಬ್ಬ ಮುತ್ಸದ್ದಿ ರಾಜಕಾರಣಿ ಹೌದು. ಆಮೇಲೆ ಈ ಪತ್ರಿಕೆಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಇವತ್ತು ಅವರು ತಾವು ಬರ್ತಾ ಕೆಲವರು ಗಮನಿಸಿರ್ಬೋದು. ಎಂಟ್ರೆನ್ಸ್ ಅಲ್ಲಿ ನೀವು ಯಾಕೆ ಬರ್ಲಿಲ್ಲಪ್ಪ ಅಂತ ಕೇಳಿದ್ರು. ನಿಮ್ ಪತ್ರಿಕೆ ಸುದ್ದಿ ಬಂತ ಅಂತ ಕೇಳಿಲ್ಲ ಅಲ್ವಾ? ತಾವು ಅಬ್ಸರ್ವ್ ಮಾಡಿದಿರಿ. ನೀವು ಬರ್ಬೇಕು, ಬಂದ್ರೆ ಒಂದ್ ಅಟೆಂಡೆನ್ಸ್. ಆಮೇಲೆ ಪತ್ರಿಕೆಗಳ ನ್ಯೂಸ್ ಬಂತ ಇಲ್ಲ ಕೇಳಲ್ಲ. ಆ ಪತ್ರಿಕೆಯವರಿಗೆ ಏನ್ ಸಮಸ್ಯೆಗಳಿಗೆ ಏನಾದ್ರು ಕಾರ್ಯಕ್ರಮಗಳಿಗೆ ನಾವೇನಾದ್ರೂ ಸಹಾಯದ ನಿರೀಕ್ಷೆ ಇದ್ರೆ ನಮ್ಮ ನಿರೀಕ್ಷೆಗೆ ಮೀರಿ ಅವರು ಸಹಾಯ ಹಸ್ತ ಚಾಚ್ತಾ ಬಂದಿದ್ದಾರೆ. ನಂತರ ನಮ್ಮ ಗುರುಗಳು ದರ್ಶನ್ ಬಲ್ಲೇಶ್ವರ ಕೂಡ ಪತ್ರಿಕರ್ತರ ಸಕಾಲ ಏನು ವ್ಯವಸ್ಥೆ ಇಂದಿನ ಸ್ಥಿತಿಗತಿ ಇದೆ, ಹಿಂದಿನ ಆಗುವುದು ಮತ್ತು ಇಂದಿನ ಸ್ಥಿತಿಯ ಬಗ್ಗೆ ಸಕಾರಾತ್ಮಕ ಇದನ್ನ ಎಲ್ಲಾ ಪತ್ರಿಕಾ ಎಲ್ಲರಿಗೂ ಸಾರ್ವಜನಿಕ ಮನ ಮುಟ್ಟಂಗೆ ವಿವರಿಸಿದ್ದಾರೆ. ಎಲ್ಲರಿಗೂ ಅವಕಾಶಕ್ಕಾಗಿ ಧನ್ಯವಾದಗಳು. ನಾನು ಶಾಸಕರಲ್ಲಿ ಮತ್ತೊಮ್ಮೆ ವಿನಂತಿ, ನಮ್ಮ ಪುರಸಭೆ ಅದೃಷ್ಟದ ಮೇಲಕ ಅಧ್ಯಕ್ಷರಿದ್ದಾರೆ, ಇಬ್ರು ಸೇರ್ಕೊಂಡು ಇಲ್ಲೇ ಒಂದು ಈಗ ಶಾಸಕರು ಭರವಸೆ ಮನಸ್ಸು ಮಾಡಿದ್ರೆ ಯಾವುದು ದೊಡ್ಡದಲ್ಲ. ಒಂದು ಆ ಪಟ್ಟಣದಲ್ಲಿ ಒಂದು ಸೂಕ್ತ CA site ಕೊಡ್ತಾರೆ, ಹೆಂಗ್ ಕೊಡ್ತಾರೆ, ಹೆಂಗ್ ಕೊಟ್ರೆ ಅದನ್ನ ಮುಂದಿನ ಅಂತೆಲ್ಲ ಬೇಡ. ಈಗ ಸೈಟ್ ಕೊಟ್ರೆ ಬಿಲ್ಡಿಂಗ್ ಕಟ್ಸ್ಕೊಂಡೇ ಇರ್ತಾರ. ಸರ್ಕಾರ ಸೈಟ್ ಕೊಟ್ಟರೆ, ಸೈಟ್ ಕೊಟ್ಟರೆ ಬಿಲ್ಡಿಂಗ್ ಕಟ್ಸ್ಕೊಡ್ತಾರೆ ಅಂತೇಳಿ ಆಶಾಭಾವನೆಯಿಂದ ಮತ್ತೊಮ್ಮೆ ಅವರಲ್ಲಿ ನಮ್ಮ ಪತ್ರಕರ್ತ ಸಂಘದ ವತಿಯಿಂದ ಕಳಕಳಿಯ ಮನವಿ. ಧನ್ಯವಾದಗಳು ಅವಕಾಶಕ್ಕಾಗಿ.